ಉಳ್ಳಿ ಎಷ್ಟಾಯ್ತು? ಸುಮಾರಾಗ ಆಯ್ತಾ?
ಏನು ಸುಮಾರು ಒಂದು 25 ಸೇರ ಆಗದೆ ಅಷ್ಟೇ. ಅಯ್ಯೋ, ಒಂದು 50 ಸೇರ್ ಗಂಟ್ಲು ಹೋದ ವರ್ಷ ಆಗಿತ್ತು, ಈ ಸತಿ ಯಾಕೋ ಕಮ್ಮಿನೇ, 25 ಸೇರ್ ಆಗಿತ್ತು.
ಅಯ್ಯೋ, ಹೆಂಗೋ ಆಯ್ತದ, ಅಕ್ಕಿ ಹೆಸ್ರಿಗೆ ಆಯ್ತದ ಮತ್ತೆ. ಒಂದೇ ಮಳೆ ಹುಳಿ ಕಾಳು ಸಾರು ಮಾಡ್ಕೋಬೋದು, ಉಪ್ಪು ಹೆಸ್ರು ಮಾಡ್ಕೋಬೋದು. ಆಯ್ತು, ಮನೆಗೆ ಹಾಕಿಲ್ವಾ?
ಅಯ್ಯೋ ಹ್ಞೂ, 25 ಸೇರ ಏನು ಮಾಡಕ್ಕೆ, ನಮ್ಮ ಮಟ್ಟಿಯವ್ರಿಗೆ ಹಾಕಿಲ್ಲ, ಕಾವಲ್ವಾ, ಬೇದಿ ಪಾದಿ ಹಂಗೆ ಆಯ್ತದೆ. ಹುಳ್ಳಿ ಕಾಳನ್ನ ಸುಣ್ಣೆ ಒಲ್ರು ಹೊತ್ತಕ್ಕೆ ಉಂಡ್ರೆ ನಾನೇ ಒಂದೊಂದು ದಿವಸ ಆಸೆಗೆ ಉಪ್ಪೆಸರು ಮಾಡ್ಕೊತೀನಿ. ಅವ್ರು ಮಾತ್ರವೇ ಉಣಕ್ಕಿಲ್ಲ. ಅವ್ರಿಗೆ ಏನಾರು ಬಾಡಿಗೆ ಹೆಸರು ಇರ್ತದಲ್ಲ, ಹಂಗೆ ನಾನು ಒಂಚೂರು ಉಪ್ಪೆಸರು ಮಾಡ್ಕೊ ಉಣ್ಬೇಕು. ಹಂಗೆ ಇಷ್ಟನೇ ಪಡಕ್ಕಿಲ್ಲ, ಹುಳಿಕಾಳು ಉಪ್ಪೆಸರು ಉಣ್ಣಕ್ಕೆ ಕಣ. ಏನು ಹೊಸಿ ಹೊಟ್ಟೆ ಉರ್ಸಾರ ಸುಮ್ಕಿರಿ. ಅವ್ರಿಗೂ ಹಣ್ಣಣಿ ಹಣ್ಣಣಿನೇ ಕೇಳ್ತಾರೆ. ಮಾಡಿದ ಉಣ್ಣದ ಮಟದ ಅನ್ನಕ್ಕಿಲ್ಲ. ಅಯ್ಯೋ ಅದೇ ಬೇಕು ಇದೇ ಬೇಕು ಅನ್ಕೊಂಡು ತಲೆ ತಿನ್ನೋದು. ಏನು ಮಾಡಿರಿ?
ಅಯ್ಯೋ, ಏನಾರು ಕೇಳಿದ್ ಮಾಡಿಕ್ಕಿ, ಒಟ್ಟು ಹುಷಾರಾಗತ್ತಾನೆ.
ಹ್ಞೂ, ಹುಷಾರಾಗ ಅವ್ರೆ. ಅಯ್ಯೋ, ಅವನೇ ಅವನೇ ಮಾಡ್ಕೊತಾನೆ ಸುಮ್ಕಿರಿ. ಹೋಗೋದು ಹೋಟ್ಲ್ ಅಂಗಡಿ ತಕ ಕೂತ್ಕೊಂಡು ಬೀಡಿ ಸೇದೋದು, ಬೋಂಡ ತಿನ್ನೋದು. ಡಾಕ್ಟ್ರು ಅಷ್ಟು ಬಗೆಯಿಂದ ಹೇಳವ್ರೆ, ಅಯ್ಯೋ ಅವೆಲ್ಲ ತಿನ್ಬೇಡ, ಹುಷಾರು ತಪ್ಪುತ್ತೀಯ ನೀನು ಅಂತ ಅಷ್ಟು ಬಗೆಯಿಂದ ಡಾಕ್ಟ್ರು ಹೇಳವ್ರೆ. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಇವರು. ಸುಮ್ಮನೆ ತಕೊಂಡ್ ತಕೊಂಡ್ ತಿನ್ನೋದು. ನೆಕ್ಲು ಬುದ್ಧಿ, ಸಣ್ಣ ನೆಕ್ಲುಗಳು ಅಡಕಿವ ಹಂಗೆ ಅಂಗಡಿ ತಿಂಡಿ ಅಂತ ತಿಂದರೆ ಆರೋಗ್ಯ ಉಳ್ದದ. ಹಂಗೂ ಕರ್ಕೊಂಡು ಹೋಗಿದೆ ಹಾಸ್ಪಿಟ್ಲಿಗೆ. ಏನು ಎದೆ ಗೂಡ್ಗೆ ಎಲ್ಲವ ಯಾವತ್ತು ಎದೆ ನೋವು ಎದೆ ನೋವು, ಇತ್ತೀಚೆಗೆ ಹೊಸಿ ಎದೆ ನೋವು ಎದೆ ನೋವು ಅನ್ನಕ್ಕಿಲ್ಲ ಕಂಡು ಬಿತ್ತೇಮ. ಆ ಪಾಟಿ ಎದೆ ನೋವು ಅಂತಾರೆ. ಆಗ ಎದೆ ನೋವು ಅಂತಿರಲ್ಲ ಅಂದ್ಬಿಟ್ಟು ಕರ್ಕೊಂಡೋಗಿ ತೋರ್ಸದ್ನ. ತೋರ್ಸಿದ್ಕೆ ಅಮ್ಮ ಎದೆಲಿ ಎಲ್ಲವ ಹೊಗೆ ಸುತ್ತಂಗೆ ಆಗ್ಬಿಟ್ಟದೆ, ಅದೇ ಅಂತದೆ ಹಿಂಗೆ ಬೊಗರಿ ಮೂಳೆ ಅಥವಾ ಅದು ಹೆಂಗೋ ಇದ್ದದಂತ ಹೇಳಕ್ ಬರಕ್ಕೆಲ್ಲ ಆಲ್ಗರಿದ ನಮಗೆ. ಅಲ್ಲಿಗೆ ಎಲ್ಲವ ಹೊಗೆ ಸುತ್ಕೊಂಡಾಗ ಆಗ್ಬಿಟ್ಟದೆ ಅಂತ ಅಂದರು. ಧೂಳು ಕರ್ತಂಗೆ ಆಗೋಗಿದ್ದದಂತೆ. ಹಂಗುವೆ ಧೂಳು ಹೊಡೆಯಕ್ಕೆ ಆಯ್ಕಿಲ್ವ ಡಾಕ್ಟ್ರೇ ಅಂತ ಕೇಳಿದೆ. ಹಂಗೆಲ್ಲ ಮಾಡಕ್ಕೆ ಹಾಕಿಲ್ಲ ಕಣಮ್ಮ, ಆಗಕ್ಕಿಲ್ಲ ಅಂತ ಅಂದ್ರು ಕಣ್ಬಿಟ್ಟೆಮ್ಮ. ಇರೋ ಗಂಟೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ಇನ್ನೇನು ತಾತನ್ಗೆ ವಯಸ್ಸಾಗದೆ, ಈಗ ಆಪ್ರೇಷನ್ ಗಿಪ್ರೇಷನ್ ಅಂದ್ರೂ ತೊಂದರೆ ಆಯ್ತದೆ ಅಂತ ಅಂದರು. ಅಯ್ಯೋ ಸಾಯಕಾಲದಲ್ಲಿ ಅದೇ ಕುಯ್ಸಿ ಕೊರ್ಸಿ ಸಾಯಿಸಿದ್ಲು ಅಂತ ಅದೇ ಯಾಕೆ ಅದಕ್ಕೆ ಇರೋ ಗಂಟ ಉಣ್ಕೊಂಡ್ ತಿನ್ಕೊಂಡಿರ್ಲಿ ಅಂದ್ಬಿಟ್ಟು ಯಾವ್ದು ಕೊಡ್ಡಿ ಮಾಡಕ್ಕಿಲ್ಲ ಕಣ್ಬಿಟ್ಟೆಮ್ಮ. ಅಚ್ಚುಕಟ್ಟಾಗಿ ಅವ್ರಿಗೆ ಏನೇನು ಬೇಕು ತಕೊಂಡ್ ತಿನ್ಕೊಂಡು ಉಣ್ಕೊಂಡಿರ್ಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟುಟೀನಿ. ಅವ್ರವ್ರ ಇಷ್ಟ, ಏನಾರು ತಿನ್ಬೋದು ಏನಾರು ಉಣ್ಬೋದು. ನಾವು ಎಷ್ಟು ಅಂತ ಹೇಳಕ್ಕಾದದು? ಬೀಡಿ ಸೇದ್ ಬೇಡ ಕಣಯ್ಯ, ಸೇದ್ ಬೇಡ ಅಂತ ಹೋದಾಗೆಲ್ಲ ಡಾಕ್ಟ್ರು ಏನು ಉಗಿತಾರೆ, ಬುದ್ಧಿನೇ ಇಲ್ಲ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಹೇಳ್ದಷ್ಟು ಹೆಚ್ಚು ಮಾಡೋರ್ಗೆ ಏನು ಮಾಡೋಕ್ಕಾದದು? ಒಂದು ದಿವಸಕ್ಕೆ ಎರಡು ಕಟ್ಟು ಬಿಡಿ ಸೇದ್ಕತ್ತಾನೆ ಕೂತಿರತ್ತವೆ. ಕುಂತಿರೋ ಜಾಗದಲ್ಲಿ ಎರಡು ಕಟ್ಟು ಬಿಡಿ ಸೇದ್ರು ಮುಂತ ಉಳ್ದನ. ನಾನು ಇಲ್ವಲ್ಲ ಇಲ್ದವರಂತೂ ಇವತ್ತು ಅದೆಷ್ಟು ಕಟ್ ತಗೊಂಡು ಸೇರಿದನೋ.
ಏನಾರ ಬೋದ್ರೆ ಆಡಿದ್ರೆ ನಿಮ್ಮ ಅಪ್ಪನ ಮನೆ ತಂದು ಕೊಟ್ಟಿದ್ದೀಯಾ, ನಿಮ್ಮ ಅವ್ವ ತಂದು ಕೊಟ್ಟಿದ್ದಾಳ, ನಿಮ್ಮ ಅಪ್ಪ ತಂದು ಕೊಟ್ಟಿದ್ದಾನ ಅಂತ ಮಾತಾಡ್ತಾನೆ. ಅದೇ ಅವ್ರನ್ನ ಮನೆಯಲ್ಲಿ ಪಾಪ ನಮ್ಮ ಅವ್ವ ಅಪ್ಪ ಸತ್ತಿ ಸ್ವರ್ಗದಲ್ಲ ಇರೋರ್ನೆಲ್ಲ ಕರ್ಸೋದು ಇವನಿಗೋಸ್ಕರ. ಅದಕ್ಕೆ ತಗೆ ಸುಮ್ಮನೆ ತ್ಯಾಪ್ಕೆ ತಗೆ ಸುಮ್ಮನೆ ಆಗಿವೆ ತಗೆ. ನಾನೇನು ಮಾತಾಡಕ್ಕೆ ಹೋಗಿಲ್ಲ. ಅಯ್ಯೋ, ಅದೇ ಯಾಕೆ ಬೇಕು? ಒಂದು ಅನ್ಬಿಟ್ಟು ಎರಡು ಅನ್ಸ್ಕೊಳಂತಾನೆ ಬರೀ. ಏನು ಬಿಟ್ಟೆಮ್ಮ, ಯಾಕೆ ಮಾತಾಡ್ಬೇಕು ಬಿಟ್ಟೆಮ್ಮ? ನಾನೇನು ಮಾತಾಡಕ್ಕಿಲ್ಲ, ನಾನು ಸುಮ್ಮನೆ ತೆಪ್ಕಿರೋದೇ ಅತ್ತಾಗೆ. ಮಾತಾಡಿ ಏನು ಪ್ರಯೋಜನ? ಅರ್ಥ ಮಾಡ್ಕೊಳ್ಳೋರು ಮಾತಾಡ್ಬೋದು. ಕೇಳಿ ಹೇಳಿದ ಮತ್ತೆ ಕೇಳೋರ್ನಾರು ಏನಾರು ಹೇಳಮ್ಮ. ಕೇಳ್ದೋದ್ಮೇಲೆ ಇನ್ನೇನು ಬಡ್ಕೊಂಡು ಏನು ಪ್ರಯೋಜನ? ಅದಕ್ಕೆ ನಾನು ಏನು ಮಾತಾಡೋಕ್ಕೆ ಹೋಗ್ತಿಲ್ಲ ಅತ್ತಾಗೆ.
ಅಯ್ಯೋ, ಹೆಂಗ ಸಾಯಂಕಾಲದಲ್ಲಿ ಹೆಂಗೋ ಕಾಲ ಕಳೀಲಿ ಬಿಡಿ ಬಿತ್ತೆ. ಮತ್ತೆ ಇನ್ನೇನು ಮಾಡಿರಿ? ಇವ್ ನಮ್ಮ ಹೊಟ್ಟೆ ನೋಡಿದ್ದೀರಾ, ಏನಿಲ್ಲ ಎಂತಿಲ್ಲ. ಹಿಂಗೆ ಹಳೆ ಮನೆ ಬಿಗ್ಲಾಸ್ ತಗೊಂಡೋಗಿ ಯಾಕೆ ಕೊಟ್ಟಿದ್ದೀರಿ ಅಂತ ಅಂದಿದ್ಕೆ ಮುನ್ಸ್ಕಟ್ಕೊಂಡು ಅಲ್ಲೇ ಒಂದು 6 ಗಂಟೆ ಇದ್ದ. ಅವಳು ಕಡೆ ಗಿಟ್ಟು ಮಾಡಿಕ್ಕಿದ್ರೆ ಅಲ್ವಾ ನಮ್ಮ ಗೋವಿಂದ ಅತ್ತಿ. ಅವಳು ಊಟ ಹಿಡಿಯಕ್ಕಿಲ್ವಲ್ಲ ಇವ್ರಿಗೆ. ಅದೇನು ಹಿಡಿಯೋಕೆ ಅಲ್ವೋ, ಮಾಡನೇ ಅಲ್ವೋ, ಮೊಟ್ಟನೆ ಅಲ್ವೋ, ಅದು ಗೊತ್ತಿಲ್ಲ. ಒಂದು ವಾರನೂ ಇರ್ಲಿಲ್ಲ ಅಲ್ಲಿ. ಹೊಂಟೋಗ್ಬಿಟ್ಟು ಅಕ್ಕೋರ್ ಮನದೇ ಒಂದು ಫೋನ್ ಮಾಡಿದ್ರು ಎತ್ತಕ್ಕಿಲ್ಲ, ಫೋನಲ್ಲೂ ಮಾತಾಡಕ್ಕಿಲ್ಲ. ಬೋದ್ಬಿಟ್ಟೆ ನಾನು ಬಾಯಿಗೆ ಬಂದಂಗೆ. ಅಯ್ಯೋ, ನನಗೆ ಮಾತಾಡೋದು ಮಾತಾಡ್ಬಿಟ್ಟು ಆಮೇಲೆ ನನಗೆ ಬೇಜಾರಾಯಿತು. ಅಯ್ಯೋ ಬುಡತ್ತಾಗೆ, ಇನ್ನೇನು ಇನ್ನೆಲ್ಗೋದವು ಮುಂಡೆ ಗೊತ್ತಾಗೆ ಇತ್ಕ ಹೋಲಿ ಅಂತ ನಾನು ಸುಮ್ಮನೆ ಆಗಿ ಅಂತಾನೆ. ಇವರು ಅದೇ ಒಂದು ಸುದ್ದಿ ಮಾಡ್ಕೊಂಡು ಇವರು ತಿರ್ಗಿ ನೋಡ್ದಾನೆ. ಈಗ ದನಕರ ಈಗ ನೋಡು, ದುಸು ದುಸು ನೋಡೋದ. ಇಷ್ಟೊತ್ತರ ಹೋಗ್ಬೇಕಾಗಿತ್ತ ಸುಬ್ಬ, ಹೋಗ್ಬೇಕಾಗಿತ್ತ ಬಿತ್ಯಮ್ಮ. ಅವ್ರಿದ್ದಿದ್ರೆ ಸೊಪ್ಪು ಸದೇ ನೋಡ್ಕೊಳ್ಳೋರು. ಹಂಗೆ ಅನ್ಕೊಂಡು ನಾನು ಯತ್ನೆ ಮಾಡ್ಕೊಂಡು ಅಯ್ಯೋ ಅತ್ತಾಗೆ ಬರ್ಲಿ ಅಂದ್ಬಿಟ್ಟು ಫೋನ್ ಮಾಡ್ತೇವ್ನಿ. ಹಂಗೂ ಎಸದಿ ಕೈಲು ಫೋನ್ ಮಾಡಿಸಿದೆ, ಬಪ್ಪ ಅಂತ. ನಾನು ಬರೋಕಿಲ್ಲ ನಾನು ಅಂತ ಕುಂತವ್ರಲ್ಲ, ಹಿಂಗೆ ಬುದ್ಧಿ ಕಲಿಯೋದು, ಬರ್ಬೇಕು ತಾನೆ. ಅಯ್ಯೋ ಸುಮ್ಕಿರಿ ಬಿತ್ತೆ ಮತ್ತಾಗೆ. ಇವ್ರು ಕೊಟ್ಟಲ್ಲ ಆ ಮುಂಡೆ ಹೊಡೆದಾಳು. ಏನು ಭಾಳ ಸೋಂಬೇರಿ ಮುಂಡೆವು, ನಮಗೆ ಹಾಕಿಲ್ಲ ಕಣ್ ಬಿತ್ತೆಮ್ಮ. ಮೈಲಿದ್ರೆ ಹಸ ನೋಡ್ಬೇಕಲ್ಲ ನಿಗ್ವ ಅನ್ಕೊಂಡು ನ್ಯಾವೇ ಸಿಕ್ಕ ತಕ್ಷಣ ಆರ್ತಾನೆ ಪಣ್ಣೆ. ಆವತ್ತಿಂದ ಇವತ್ತು ಕಲ್ತೆ ಇವತ್ತು ಕಂಟು ಅದೇ ಆಗೋಯ್ತು ಅತ್ತಾಗೆ.
ಅಯ್ಯೋ ಬುಡಿ ಬಿತ್ತಮ್ಮ, ಬುಡಿ ಅತ್ತಾಗಿನ ಏನು ಮಾಡಿರಿ? ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ಬುಡಿ. ಹೆಂಗೊತ್ತಾಗೆ ಇರಗಟ್ಟ ಕಾಲ ಕಳ್ಕೊಂಡು ಹೋಲಿ, ಏನು ಮಾತಾಡಕ್ ಹೋಗ್ಬೇಡಿ, ಸುಮ್ಕಿರಿ.
ಫೋನ್ ಬರ್ತದ ನೋಡಿ ಮಗ. ಹಲೋ.
ಅಜ್ಜಿ, ಎಲ್ಲಿದ್ದೀರಿ?
ಯಸದತ್ತೆ ಮನೇಲಿ ನೀವು ಹೋದ ಮಗ?
ಹಾಂ, ಹೋಯ್ತಾ ಇದೆ, ಹೋಯ್ತಾ ಇದೆ. ಇಲ್ಲಿ ಮಾವ ಸಿಕ್ಕದೆ.
ಯಾವ ಮಾವನ್ಲ?
ಇನ್ಯಾರು, ಜಯಣ್ಣ ಮಾವ.
ಆ ಜಯಣ್ಣ ಮಾವ ಎಲ್ಲಿತ್ತು?
ಇಲ್ಲಿ ಮೈಸೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿತ್ತು. ನೋಡ್ಬಿಟ್ಟು ನಾನು ನೋಡಿದೆ, ಆ ಮಾವ ನೋಡಿತಿಲ್ಲ. ಹೋಗಿ ಒತ್ತಿಗೆ ಹೋಗಿ ನೋಡಿದೆ, ಯಾರು ಅಂತ, ಮಾವನೆಯ.
ಸರಿ ಕಣ ಹಾಕು, ಎಲ್ಲಿತ್ತಂತ ಇಷ್ಟು ದಿವಸ?
ಅದೆಲ್ಲ ಏನು ವಿಚಾರಿಸಿಲ್ಲ ನಾನು. ಈಗ ಇಲ್ಲೇ ಇದೆ, ಜೊತೆಲೇ ಅದೇ. ಕೊಡ್ತೀನಿ, ಮಾತಾಡು.
ಕೊಡು ಕೊಡು ಕೊಡು.
ಹಲೋ ಮತ್ತೆ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗೇನೆ ಕಣತೆ, ನೀವು ಹೆಂಗಿದ್ದೀರಿ?
ಅಯ್ಯೋ, ನಾವು ಚೆನ್ನಾಗಿವಿ. ಅಲ್ಲ, ನೀವು ಹಿಂಗ ಬುದ್ಧಿ ಕಲಿಯೋದು, ನೀವು ಎಲ್ಗೋಗಿದ್ರಿ ಇಷ್ಟು ದಿವಸ? ಎಲ್ಗೋಗಿದ್ರಿ ಎಲ್ಲಾರೇ ನೀವು? ಜವಾಬ್ದಾರಿ ಹೊತ್ಕೊಂಡು ಹೆಂಗಿರ್ಬೇಕು ನೀವು ಈ ಥರ ನೀವು? ಹೋಗಿ ಅಲ್ಲಿ ಹೆಚ್ಚು ಕಮ್ಮಿ ವರ್ಷ ಆಯ್ತಲ್ಲ, ಎಲ್ಲಿದ್ರಿ ನೀವು?
ಅಯ್ಯೋ, ಬೇಜಾರಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿ ಒಬ್ರು ಸಾವುಕಾರಿ ಮನೆ ಕೆಲಸ ಸೇರ್ಕೊಂಡಿದ್ದೆ.
ಸರಿ ಕಣ ಹಾಕಿ, ನೀವೇ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಅವಳು ಏನು ಕಣ್ಣಿನ ಕೈ ತೊಳಿತಾ ಕುಂತಾಳೆ. ಎಲ್ಲಾರೇ ಹಿಂಗೆ ನೀವು ಹಿಂಗ ಬುದ್ಧಿ ಕಲಿಯೋದು?
ಇಲ್ಲ ಕಣತೆ, ಬೇಜಾರಾಗೋಯ್ತು ನನಗೆ ನಿಜವಾಗ್ಲೂ.
ತಗೊಂಡೋಗಿ ನಿಮ್ಮನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ಲ ಅನ್ನೋದು ನನಗೆ ಭಾಳ ಮನ್ಸಿಗೆ ನೋವಾಗೋಯ್ತು.
ಆಯಿತು ಬನ್ನಿ, ಇನ್ನೇನು ಮಾಡೋಕ್ಕಾದದು? ನಾನು ಬರ್ದಂಗಿದ್ದೆ, ಒಂದು ವರ್ಷದಿಂದ ನೋಡ್ಕೊಟ್ಟು ಮಾತಾಡಿತಿಲ್ಲ, ತಿರ್ಗು ನೋಡಿತಿಲ್ಲ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದು ಅನ್ಕೊಂಡು ಈಗ ಬಂದೀವಿ. ಬನ್ನಿ ನೀವೇ ಬನ್ನಿ, ಸುಮ್ಮನೆ ತಲೆಗೆಡ್ಸ್ಕೊಬಾರ್ದವಕ್ಕೆಲ್ಲವ. ಬನ್ನಿ ಬನ್ನಿ.
ಹೋಗಿ ಇರ್ಲಂತೆ ಅವಳೇ ಆರಾಮಾಗಿ, ಸುಮ್ಮನೆ ಯಾಕೆ ನಾನು.
ಯಾವ ಆರಾಮು ಗಂಡಿಲ್ದೋದ್ಮೇಲೆ ಯಾವ ಆರಾಮು? ಬನ್ನಿ ಸುಮ್ಮನೆ ನೀವು. ಚಂದಕತ್ತೆ. ನಿಮ್ಮ ಮಕ್ಕಳು ಸೊಸೆರು ಹಂಗೆ ನೋಡ್ರೆ ಅವ್ರು ನೋಡ್ರೆ ಹಂಗಾಡ್ತಾರೆ, ಹಿಂಗೆ ಚಂದವ ಹಿಂಗೆ. ಬನ್ನಿ ಬನ್ನಿ.
ಸರಿ ಆಯಿತು, ಬರ್ತೀನಿ ಬಿಡಿ.
ಸರಿ ಸರಿ ಆಯಿತು, ಕೊಡಿ ಮಾದೇವನ್ಗೆ.
ಹಲೋ.
ಮಗ ಕರ್ಕ ಬಂದ್ಬಿಡು ಚಕಲಿ, ಕಳಿಸ್ಬಿಡ, ಎಲ್ಗೂ ಬಿಡ್ಬಿಡಕಲ್ಲ. ಕರ್ಕ ಬಲಿ, ಎಳ್ಕ ಬಲಿ ಇಲ್ಲಿ, ಎಳ್ಕ ಬಲಿ. ಏ ನಿಮ್ಮ ಅತ್ತೆ ಒಸಿ ಇವತ್ತು ನೆನ್ಸ್ಕೊಂಡು ಅಳ್ತಿದ್ಲು, ಇಷ್ಟಪ್ಪ ನಾ ಹಬ್ಬ ಮಾಡಿ ಉಣ್ಣಕ್ಕೂ ತಿನ್ನಕ್ಕೂ ಇಲ್ದಂಗೆ ಆಗೋರ್ಲ, ಎಲ್ಲಿ ಹೋಗಿದಾರೋ ಯಾತಕ್ಕೆ ಹೋಗಿದಾರೋ ಅನ್ಕೊಂಡು. ಬಾಲ ಮಗ.
ಹಾಂ ಸರಿ ಸರಿ ಆಯಿತು, ಬರ್ತೀನಿ.
ಸರಿ ಬಪ್ಪ ಆಯ್ತು.
ಹಾಂ ಸರಿ ಸರಿ ಆಯಿತು, ಬರ್ತೀನಿ ಬಿಡು.
ಹಾಂ ಆಯ್ತು ಆಯ್ತು, ಹುಷಾರು, ಹುಷಾರಾಗಿ ಬಾ, ಬಿಡ್ಬೇಡ, ಕರ್ಕ ಬಾ.
ಹ್ಞೂ ಸರಿ ಸರಿ ಆಯಿತು, ಕರ್ಕೊ ಬರ್ತೀನಿ ಬಿಡು.
ಅದೇ ಮಗ, ಜಯಣ್ಣ ಸಿಕ್ಕಿದಾರಂತೆ.
ಓ ಪರ್ವಾಗಿಲ್ವಲ್ಲ. ಓ ಅದೇ ಒಬ್ಬರೇ ಕೇಳಿವ್ರಿ.
ಹ್ಞೂ ಬರೀ ಕೇಳಿನಿ ಬರೀ ಕೇಳಿನಿ.
ಸುದ್ದಿಗೆ ಹೇಳೋಣ ಮತ್ತೆ ಖುಷಿ ಆಯ್ತದೆ.
ಬೇಡ ಸುಮ್ಕಿರ್, ಕರ್ಕ ಬರ್ತೀನಿ ಅಂದವನೆ, ಕರ್ಕ ಬರ್ತೀನಿ ಅಂದವನೆ, ಬಂದ್ಮೇಲೆ ಹೇಳಕ್ಕಾಯ್ತು ಸುಮ್ಕಿರಿಗ.
ಸರಿ ಕಣತೆ ಆಯ್ತು, ಹೇಳೋದೆ ಬೇಡ ಬಿಡಿ, ಬಂದ್ಬಿಡ್ಲಿ.
ಬರ್ಲಿ ಬರ್ಲಿ ಸುಮ್ಕಿರು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನಮ್ಮ ಅಳಿಮಯ್ಯ ಸಿಕ್ಕಿದಂತೆ, ವರ್ಷ ಆಗಿತ್ತು ಹೋಗಿ, ಎಲ್ಲಿತ್ತೋ ಯಾತವಿತ್ತು ಅನ್ಕೊಂಡು ಅದೇ ಒಂದು ಇದಾಗೋಗಿತ್ತು ಕಣ್ರಪ್ಪ. ಹಂಗೆಯ ನಿಮಗೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ. ಆದಷ್ಟು ಬಿರ್ನೆ ಈ ಸ್ಟೋರಿ ಮುಗಿಸ್ಬಿಟ್ಟು ಇನ್ನೊಂದು ಹೊಸ ಸ್ಟೋರಿ ಮುಖಾಂತರ ನಾವು ಎಲ್ಲಿಗೆ ಹೋದವು? ನಿಂಗಮ್ಮ ಕೆಂಪಕ್ಕ ಇವರೆಲ್ಲ ಬೇಕು ನಮಗೆ, ದೊಡ್ಡವರೆಲ್ಲ ಬರ್ತೀರಲ್ಲ, ನಿಮ್ಮ ಬಿಟ್ಬಿಟ್ಟು ನಾವು ಹೋದವ ಇನ್ನೊಂದು ರೂಪದಲ್ಲಿ ಬರ್ತೀವಿ. ಓ ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ? ಓ ಸರಿ ಬಿಡಿ, ನೀವೇನು ಬೇಜಾರು ಮಾಡ್ಕೊಳಂಗಿಲ್ಲ, ನಾವೇನು ಎಲ್ಲರೂ ಹೊಂಟೋದವ ಬಿಟ್ಬಿಟ್ಟು ನಿಮ್ಮನ್ನ. ಇನ್ನೊಂದು ರೂಪದಲ್ಲಿ ಬರ್ತೀವಿ, ಇನ್ನೊಂದು ಹೆಸ್ರಲ್ಲಿ ಬರ್ತೀವಿ ಅಷ್ಟೇ ನಾವೇ. ಓ ನಮ್ಮ ನಿಂಗಮ್ಮ ನಮ್ಮ ದೊಡ್ಡವ ನಾವು ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ ಅಂದ್ರೆ ಹೆಂಗೆ? ಒಂದು ಕತೆಗೆ ಒಂದು ಏನೇ ಒಂದು ಕತೆ ಆದ್ರೂ ಅದಕ್ಕೆ ಕೊನೆ ಏನಾದ್ರು ಬೇಕು. ಒಂದು ಹೊಸ ಸ್ಟೋರಿ ಮುಖಾಂತರ ನಿಮಗೆ ಭಾಳ ಇಷ್ಟ ಆಗಬೇಕು. 80s 90s story ಗೊತ್ತಾಯ್ತಾ? 1990ರ ಸ್ಟೋರಿ, ಹಳ್ಳಿ ಜೀವನ ಸ್ಟೋರಿನೇ ಶುರು ಮಾಡೋದಂತ ಅನ್ಕೊಂಡಿವಿ. ಆದಷ್ಟು ಬಿರ್ನೆ ಈ ಸ್ಟೋರಿಗೂ ಒಂದು ಒಳ್ಳೆ ಅಂತ್ಯ ಕೊಟ್ಬಿಟ್ಟು ಇನ್ನೊಂದು ಸ್ಟೋರಿ ಮಾಡೋದ ಅಂತ ಅನ್ಕೊಂಡಿವಿ ಕಣ್ರಪ್ಪ. ದಯವಿಟ್ಟು ಎಲ್ಲರೂ ನೀವು ಖುಷಿ ಖುಷಿಯಿಂದ ಓಟ್ ಬನ್ನಿ, ಟಾಟಾ, ಇನ್ನೊಂದು ರೂಪದಲ್ಲಿ ಬನ್ನಿ ಅಂತ ನಮಗೆ ಆಶೀರ್ವಾದ ಮಾಡಬೇಕು ನೀವು. ಅದು ಬಿಟ್ಬಿಟ್ಟು ನಾವು ನೋಡೋಕ್ಕೆ ನಾವು ನಿಂಗಮ್ಮ ಬರ್ದವ್ರೆ, ಕೆಂಪಮ್ಮ ಬರ್ದವ್ರೆ, ದೊಡ್ಡವ ಬರ್ದವ್ರೆ ಅಂದರೆ ನಾವು ನಿಮ್ಮ ಬಿಟ್ಬಿಟ್ಟೆಲ್ಲ ಹೋದವು, ಹೊಂಟೋಗ್ಬಿಟ್ಟವು ನಾವು ಬಿಟ್ಬಿಟ್ಟು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಇಲ್ಲ. ಬತ್ತೇ ಬರ್ತೀವಿ ಸರಿಯಾ? ಆಯ್ತ್ರಪ್ಪ. ಒಂದು ಸ್ಟೋರಿಯ ಇದು ಅಪ್ಪರ ಸಂಚಿಕೆಗಳು ಆಗೋಗವೆ. ಹೊಸಿ ವರ್ಷ ಆಯ್ತಾ, 3 ವರ್ಷ ಆಗದೆ, 3 ವರ್ಷ ಆಗದೆ. ಹಾಂ 3 ವರ್ಷದಿಂದ ನೋಡಿ ನೋಡಿ ನಿಮ್ಗೆ ಬೋರ್ ಆಗಿಲ್ವಾ? ಹಾಂ ಇನ್ನೊಂದು ಥರದಲ್ಲಿ ಹೊಸ ಸ್ಟೋರಿ ಶುರು ಮಾಡಮ್ಮ ಬುಡಿ, ಎಲ್ಲ ಖುಷಿ ಖುಷಿ ನೋಡೋಕ್ಕಾಯ್ತದೆ. ಹಾಂ ದಯವಿಟ್ಟು ನಿಮ್ಮ ಅನಿಸಿಕೆಗಳು ತಿಳಿಸಿ, ಒಂದು ಒಳ್ಳೆ ಸ್ಟೋರಿ ತರೋಕ್ಕಾಯ್ತದೆ. ಹಂಗೆ ಯಾವ ಥರ ಸ್ಟೋರಿ ಬೇಕು ನಿಮಗೆ ಅನ್ನೋದನ್ನು ದಯವಿಟ್ಟು ತಿಳಿಸಿ. ನಿಮ್ಮ ಮನೋರಂಜನೆಗೋಸ್ಕರ ನಾವು ಎಷ್ಟು ಎಷ್ಟು ಬೇಕಾದ್ರೆ ಇದು ಮಾಡ್ತೀವಿ. ಅಂಥದ್ರಲ್ಲಿ ನೀವು ನಾವು ನೋಡೋಕ್ಕೆ ಇಲ್ಲ ಅಂದರೆ ಓ ನೋಡ್ದೆ ನಾವು ಸುಮ್ಮನೆ ಆಗ್ಬಿಟ್ಟನ ನಿಂಗಮ್ಮ, ನಾನು ಬರ್ತೀನಿ ನಿಮ್ಮ ಮನೆಗೆ, ಅದು ಯಾಕೆ ನೋಡೋಕ್ಕಿಲ್ಲ ನನ್ನ ಅಂತ. ಸರಿರಾ?
ಭಾಳ ಖುಷಿ ಖುಷಿಯಿಂದ ನಮ್ಮನ್ನ ಇಷ್ಟು ಪ್ರೀತಿಸ್ತೀರಲ್ಲ, ಅದಕ್ಕೆ ಭಾಳ ಖುಷಿ ಆಯ್ತದೆ ಕಣ್ರಪ್ಪ. 3.5 ವರ್ಷ ಆಗದೆ ಸೀರಿಯಲ್ನಾಗ ಎಳ್ಕೊಂಡು ಬರ್ತಾವಿ ನಾವೇ. ನೀವು ನೋಡ್ತಾನೆ ಇದ್ದೀರಿ ಖುಷಿಯಿಂದ, ಅದೇ ನಮ್ಮ ಅದೃಷ್ಟ ಆಯ್ತಾ. ಈಗಲೇ ಏನು ಮುಗ್ದೋಕಿಲ್ಲ, ಇನ್ನೂ ಈ ಸ್ಟೋರಿ ಎಂಡ್ ಆದಮೇಲೆ ಆದಷ್ಟು ಬೇಗನೆ ಎಂಡ್ ಮಾಡಮ್ಮ ಅಂತ ಅನ್ಕೊಂಡಿವಿ. ಅದು ನಿಮ್ಮ ಅಭಿಪ್ರಾಯದ ಮೇಲೆ ನಿಂತದೆ ಕಣ್ರಪ್ಪ. ನೀವು ಹೆಂಗೆ ಅಂತೀರೋ ಹಂಗೆ. ಸುಮ್ಮನೆ ಎರಡು ದಿನ ಹೇಳ್ಕೊಂಡು ಹೋಗೋಕ್ಕಿಂತ ಇನ್ನೊಂದು ವಿಭಿನ್ನವಾದ ಒಂದು ಸ್ಟೋರಿ ಮಾಡ್ಬೋದಲ್ವಾ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸರಿನಾ? ಹಂಗೆ ನಿಮ್ಮ ಅನಿಸಿಕೆಗಳ ದಯವಿಟ್ಟು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.